ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ವೈಶಾಖ ಏಕಂ ಸಾಂದ್ರಾನಂದಾವಬೋಧಾತ್ಮಕಮನುಪಮಿತಂ ಕಾಲದೇಶಾವಧಿಭ್ಯಾಂ ನಿರ್ಮುಕ್ತಂ ನಿತ್ಯಮುಕ್ತಂ ನಿಗಮಶತಸಹಸ್ರೇಣ ನಿರ್ಭಾಸ್ಯಮಾನಂ ಅಸ್ಪಷ್ಟಂ ದೃಷ್ಟಮಾತ್ರೆ ಪುನರುರುಪುರುಷಾರ್ಥಾತ್ಮಕಂ ಬ್ರಹ್ಮತತ್ವಂ ತತ್ತಾವದ್ಭಾತಿ ಸಾಕ್ಷಾದ್ ಗುರುಪವನಪುರೇ ಹಂತ ಭಾಗ್ಯಂ ಜನಾನಾಮೇಕಂ.
ಪರಮಸತ್ಯ ಅಂದರೆ ಬ್ರಹ್ಮತತ್ವವು ಅದು ಆನಂದದಿಂದ ತುಂಬಿರುವ ಶುದ್ಧ ಚೈತನ್ಯ ಸ್ವರೂಪ. ಅದು ಅನನ್ಯ, ಅಡಲಿಲ್ಲದ, ಕಾಲಸ್ಥಳದ ಮಿತಿಗಳಿಂದ ಮುಕ್ತವಾಗಿದೆ ಮತ್ತು ಯಾವಾಗಲೂ ಮಾಯೆಯ ಬಲೆಯಿಂದ ದೂರವಾಗಿದೆ. ಶತಶತೋಪನಿಷತ್ತುಗಳು ಈ ಬ್ರಹ್ಮತತ್ವವನ್ನು ವಿವರಿಸಲು ಪ್ರಯತ್ನಿಸುತ್ತವೆ, ಆದರೂ ಅದು ಸ್ಪಷ್ಟವಾಗದು. ಈ ಬ್ರಹ್ಮತತ್ವವು ಆರಂಭದಲ್ಲಿ ಗ್ರಹಿಸಲು ಸುಲಭವಲ್ಲ, ಆದರೆ ಇದನ್ನು ಅರಿಯುವುದು ಮನುಷ್ಯನ ಪರಮಗುರಿ ಅಥವಾ ಮೋಕ್ಷ ಆಗಿದೆ. ಇಂತಹ ಪರಬ್ರಹ್ಮ ತತ್ವವೇ ಗುರುವಾಯೂರಿನ ದೇವಾಲಯದಲ್ಲಿ ಶ್ರೀಕೃಷ್ಣನ ರೂಪದಲ್ಲಿ ಸ್ಪಷ್ಟವಾಗಿ ಮಿಂಚುತ್ತಿದೆ.
ಏವಂ ದುರ್ಲಭ್ಯವಸ್ತುನ್ಯಪಿ ಸುಲಭತಯಾ ಹಸ್ತಲಬ್ಧೇ ಯದನ್ಯತ್ ತನ್ವಾ ವಾಚಾ ಧಿಯಾ ವಾ ಭಜತಿ ಬತ ಜನ ಕ್ಷುದ್ರತೈವ ಸ್ಫುಟೇಯಂ. ಏತೆ ತಾವದ್ವಯಂ ತು ಸ್ಥಿರತರಮನಸಾ ವಿಶ್ವಪಿರಾಪಹತ್ಯೈ ನಿಶ್ಶೇಷಾತ್ಮಾನಮೇನಂ ಗುರುಪವನಪುರಾಧೀಶಮೇವಾಶ್ರಯಾಮ. ದ್ವಿ.
ಈ ರೀತಿ ಇಷ್ಟು ಅಪರೂಪದ ದೈವಿಕ ವಿಷಯಗಳು ಎಲ್ಲರಿಗೂ ಸುಲಭವಾಗಿ ಲಭ್ಯವಾಗಿವೆ. ಆದರೂ ಹಾಯ್, ಜನರು ತಮ್ಮ ದೇಹ, ವಾಣಿ ಮತ್ತು ಮನಸ್ಸಿನಿಂದ ಇಹಲೋಕದ ಇತರೆ ವಸ್ತುಗಳನ್ನೇ ಹಂಬಲಿಸುತ್ತಿದ್ದಾರೆ. ಇದು ನಿಜಕ್ಕೂ ಕಂಡು ಕಡುಕೋಹಲಕರವಾದದ್ದು. ಆದರೆ ನಾವು ನಿನ್ನ ಭಕ್ತರು, ಎಲ್ಲ ಜೀವಿಗಳ ಆತ್ಮಸ್ವರೂಪನಾದ ಗುರುವಾಯೂರ ದೇವ, ನಿನಗೆ ಶರಣಾಗುತ್ತೇವೆ. ನಮ್ಮ ಮನಸ್ಸು ಪೂರ್ಣ ನಿಶ್ಚಯದಿಂದ ತುಂಬಿರಲಿ, ಎಲ್ಲ ಪ್ರಪಂಚಿಕ ದುಃಖಗಳಿಂದ ಮುಕ್ತಿಯ ಕಾರಣವಾಗಿ ನಿನಗೆ ಅರ್ಪಿಸುತ್ತೇವೆ.